ಊರಿಂದ ಆಂಟಿ ಮಗಳು ಬಂದಿದ್ದರು, ಹಾಗೆ ಅವಳ ಜೊತೆ ಕೂಡ ಇವತ್ತು ರೀಲ್ಸು ಕೂಡ ಮಾಡಿದೆ. ಇವತ್ತು ಪೂರ ಯಾವ ರೀತಿ ಕಳೆದೆ ಅವಳ ಜೊತೆ ಅಂತ ನಾನು ಪೂರ್ತಿ ವಿಡಿಯೋನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ವಿಡಿಯೋನ ನೋಡಿ. ಇನ್ನು ಬೆಳಗಿನ ನಾಷ್ಟಕ್ಕೆ ಪುದೀನ ಚಿತ್ರಾನ್ನ, ಪುದೀನ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪುದೀನ ಸೊಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಎಲೆ, ಬೆಳ್ಳುಳ್ಳಿ, ಶುಂಠಿ ಯಾವಾಗಲೂ ಒಂದೇ ಥರ ಬೇ ಮಾಡಿ ಬೇಜಾರಾಗಿದ್ದರೆ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಕ್ರಿಸ್ಪಿಯಾಗಿ ಏನಂದರೆ ಚಳಿಗೆ ಆಹಾ ಖಾರವಾಗಿ ತುಂಬಾ ಟೇಸ್ಟಾಗಿರುತ್ತೆ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳೋಣ. ಇನ್ನು ಇದನ್ನು ರುಬ್ಬಾದ ನಂತರ ನಾನು ಮಾ ಅತ್ತೆ ಮಗಳು ಹಾಗೆ ನನ್ನ ಮಗಳಿಗೆ ನೈನ್ ಮಂತ್ complete aythu. ಅವಳದು ಫೋಟೋಶೂಟು ಮಾಡಿರಲಿಲ್ಲ, ಹಾಗೆ ಅವಳಿಗೊಂದೆರಡು ಫೋಟೋನ ತೆಗಿಯೋಣ ಅಂತ ಅಂದ್ಕೊಂಡೆ. ಬೇಗ ಬೇಗ ನಾಷ್ಟ ಮಾಡಿ ಹಾಗೆ ಮಧ್ಯಾಹ್ನ ತಿಂಡಿನೂ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡೆ. ಬಟ್ ನಾಷ್ಟನ ತಿಂದಿದ್ದು ಸ್ವಲ್ಪ ಲೇಟ್ ಆಯ್ತಲ್ಲ, ಮಧ್ಯಾಹ್ನ ಊಟನೂ ಲೇಟಾಗಿ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಇವಳು ನಾವೆಲ್ಲ ರೀಲ್ಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಆಗೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದು. ಮತ್ತು ಇನ್ನು ಎಗ್ ರೈಸ್ಗೆ ಸ್ವಲ್ಪ ಹಾಗೆ ಬಾಣಲಿನ ಇಟ್ಟಿದ್ದೀನಿ. ಅದು ಕಾದಾದ ನಂತರ ಎಣ್ಣೆ ಎಣ್ಣೆ ಹಾಕಾದ ನಂತರ ನಾನು ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನು ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೀವು ಬೇಕಂತಂದರೆ ಜಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಈ ಅದು ಆ ರೀತಿ ಮಾಡೋಕ್ಕಿಂತ ಈ ರೀತಿಯಾಗಿ ರುಬ್ಬುಟ್ಟಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ನನ್ನ ಮಗಳು ನೋಡಿ ಎಷ್ಟು ತೀಟೆ ಮಾಡ್ತಾಳೆ ಅಂತ. ಈಗ ಅವಳಿಗೆ ಅಂಬೆಗಾಲ ಎಲ್ಲ ಹಾಕಕ್ಕೆ ಬರ್ತಾ ಇರೋದ್ರಿಂದ ನಾನು ಎಲ್ಲೇ ಹೋದರೂ ಹುಡಿಕೊಂಡು ತಡಿಕೊಂಡು ಬಂದ್ಬಿಡ್ತಾಳೆ, ಪುಟ್ಟ ಪುಟ್ಟ ಅಂಬೆಗಾಲೆ ಹಾಕ್ಕೊಂಡು. ಇನ್ನು ನೋಡಿ ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನೆಲೆ, ಈರುಳ್ಳಿ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಫಸ್ಟೇ ಸ್ಟಾರ್ಟಿಂಗೆ ಉಪ್ಪು ಹಾಕೋದ್ರಿಂದ ಬೇಗ ಚೆನ್ನಾಗಿ ಬೇಯುತ್ತೆ, ಹಾಗೆ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಸಾಫ್ಟಾಗಿ ಹೋಗುತ್ತೆ ಬ ಸ್ಟಾರ್ಟಿಂಗೆ ಉಪ್ಪು ಹಾಕೋದ್ರಿಂದ. ಇನ್ನು ನೋಡಿ ನನ್ನ ಮಗಳು ಯಾವ ರೀತಿ ನೋಡ್ತಾ ಇದ್ದಾಳೆ ಅಂತ. ಅವಳನ್ನ ಎತ್ಕೊಂಡು ಅಡುಗೆ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ನನಗೆ ಅವಳನ್ನ ಎತ್ಕೊಂಡು ಅಡುಗೆ ಮಾಡಬೇಕಂತ ಅಂದರೆ ಏನು ರಿಸ್ಕ್ ಅಂತ ಅನಿಸೋದೇ ಇಲ್ಲ. ಅವಳನ್ನ ಎತ್ಕೊಂಡು ಆರಾಮಾಗಿ ಅಡುಗೆ ಮಾಡ್ಕೋಬೋದು. ಆಗಲೇ ರುಬ್ಬಿರುವಂತಹ ಮಸಾಲಾನ ಹಾಕೋತಾ ಇದ್ದೀನಿ. ತರ್ತರಿಯಾಗಿ ರುಬ್ಕೊಂಡಿದ್ದೀನಿ, ಜಾಸ್ತಿ ಏನು ಸಾಫ್ಟಾಗಿ ಏನು ರುಬ್ಕೊಂಡಿಲ್ಲ. ಇದನ್ನು ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಪುದೀನ ಅದು ಸ್ವಲ್ಪ ಸ್ಮೆಲ್ಲು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿ. ಇನ್ನು ಇದ್ರ ಫುಲ್ಲು ವೀಡಿಯೋ ಬೇಕಂತ ಅಂದರೆ, ಫುಲ್ಲು ಡೀಟೇಲ್ಸ್ ಬೇಕಂತ ಅಂದರೆ ನಾನು ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಂದರೆ ಚೆಕ್ ಮಾಡಿ ನೋಡಿ. ಇನ್ನು ಅದೇ ಟೈಮ್ಗೆ ಅಮ್ಮ ಬಂದರು. ಅಮ್ಮ ಕೊಡಿಲಿ ಎತ್ಕೋತೀನಿ ಅಂತ ಹೇಳ್ಬಿಟ್ಟು ಅಮ್ಮನ ಪಾಪುನ ಎತ್ಕೊಂಡು ಹೋದರು. ಇನ್ನು ಹಾಗೆ ಚಿಕನ್ ಮಸಾಲ ಹಾಗೆ ಧನಿಯಾ ಪೌಡ್ರು, ಮಟನ್ ಮಸಾಲ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರು ಇಷ್ಟನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡ ನಂತರ ಹಸಿ ಸ್ಮೆಲ್ಲೆಲ್ಲ ಹೋಗಿರ್ತದಲ್ವ, ಅದೆಲ್ಲ ನೀಟಾಗಿ ಈ ರೀತಿಯಾಗಿ ಎಣ್ಣೆ ಬಿಟ್ಕೊ ಬಂದಾದ ನಂತರ ಮೊಟ್ಟೆನ ಜಸ್ಟ್ ಮೂರು ಜನಕ್ಕೆಲ್ಲ ಮಾಡ್ಕೋತಾ ಇರೋದು, ಹಾಗಾಗಿ ಮೂರು ಮೊ ನಾಲ್ಕು ಮೊಟ್ಟೆನ ಹಾಕ್ತಾಯಿದ್ದೀನಿ. ಮೂರು ಮಾಮೂಲಿ ಮೊಟ್ಟೆ, ಇನ್ನೊಂದು ನಾಟಿ ಕೋಳಿ ಮೊಟ್ಟೆನ ಹಾಕ್ತಾಯಿದ್ದೀನಿ. ನಾಟಿ ಕೋಳಿ ಮೊಟ್ಟೆ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ನಾಟಿ ಕೋಳಿ ಮೊಟ್ಟೆ ಹೆಲ್ತ್ಗೆ ತುಂಬಾ ಒಳ್ಳೆಯದಲ್ವ, ಹಾಗಾಗಿ ನಾಟಿ ಕೋಳಿ ಮೊಟ್ಟೆನ ಹಾಕ್ಕೊಂಡು ಎಲ್ಲ ಅದೆಲ್ಲ ಹಸಿ ಸ್ಮೆಲ್ ಹೋಗೈತ್ಲೆ ಈ ರೀತಿಯಾಗಿ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಹಾಗೆ ಖಾರ ಖಾರವಾಗಿ ಎಗ್ ರೈಸ್ ರೆಡಿಯಾಗೋಗುತ್ತೆ. ಈ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ, ಯಾವಾಗಲೂ ಇದೇ ರೀತಿ ಮಾಡ್ಕೊಂಡು ತಿಂತೀರಿ ನೀವು ಎಗ್ ರೈಸ್ನ, ತುಂಬ ಚೆನ್ನಾಗಿರುತ್ತೆ. ಇನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ರೆ ಸೈಡಲ್ಲೊಂದು ಈರುಳ್ಳಿನ ಇಟ್ಕೊಂಡು ಊಟ ಮಾಡಿದ್ರೆ ಬೆಳಗಿನ ನಾಷ್ಟ ಆಗೋಯ್ತು ನಮ್ಮದು. ಇನ್ನು ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರು ಮತ್ತು ಕಬಾಬ್ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಕಬಾಬ್ ಹಾಕಲಿಲ್ಲ, ಚಿಕನ್ ಸಾಂಬಾರನ್ನೇ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಚಿಕನ್ ಸಾಂಬಾರು ಮಾಡೋದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಹಾಗೆ ಚಿಕನ್ ಸಾಂಬಾರನ್ನೆಲ್ಲ ಮಾಡಿಕೊಂಡು ತಿಂದೈತ್ಲೆ. ಇನ್ನು ರೆಡಿಯಾಗಿ ಫೋಟೋ ಶೂಟ್ ಮಾಡಿ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಅವಳು ನಾನು ಇಬ್ಬರು ಕೂಡ ರೆಡಿ ಆಯ್ತಾಯಿದ್ದೋ. ಎಷ್ಟು ಬೇಗ ಬೇಗ ಎರಡು ದಿನ ಅವಳ ಬಂದಿದ್ದು, ಎರಡು ದಿನ ಎಷ್ಟು ಬೇಗ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಮನೆಗೆ ಯಾರು ನೆಂಟರು ಬಂದಾಗ ಅಥವಾ ಯಾರಾರ ಸಂಬಂಧಿಕರು ಬಂದಾಗ ಯಾವ ರೀತಿ ದಿನ ಕಳೆಯುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಮತ್ತು ಅವರು ಮತ್ತೆ ಅವ್ರ ಮನೆಗೆ ಹೋಗಬೇಕಾದ್ರೆ ತುಂಬಾ ಬೇಜಾರಂತ ಅನಿಸುತ್ತೆ ಅಲ್ವಾ. ಯಾರಾದರೂ ಮನೆಗೆ ಬಂದು ಮತ್ತೆ ಅವರು ರಿಟರ್ನ್ ಹೋದಾಗ ಮನೆ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ ಅಲ್ವಾ. ಯಾರೇ ಸಂಬಂಧಿಕರೆಲ್ಲ ಬಂದು ಮನೆ ತುಂಬ ಜನ ಇದ್ದಾಗ ಏನೋ ಬೇಜಾರೇ ಅನಿಸೋದಿಲ್ಲ. ಆ ದಿನಗಳು ಎಷ್ಟು ಬೇಗ ಕಳೆಯುತ್ತೆ ಅಂತಲೂ ಗೊತ್ತಾಗೋದಿಲ್ಲ. ಅದೇ ಯಾರಾದರೂ ಬಂದು ಪಟ್ ಅಂತ ಹೊಂಟೋಗಿದ್ರೆ ಏನೋ ಮನೆಯೆಲ್ಲ ಪೂರ ಪೂರ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ನನಗೂ ಯಾರಾದರೂ ಬಂದು ಮನೆಗೆ ಮನೆಗೆ ಬಂದು ಯಾರಾದರೂ ಹೋದರೆ ಅದೇ ಥರ ಅನಿಸ್ತಾ ಇರುತ್ತೆ. ಇನ್ನು ಬೇಗ ಬೇಗ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಇನ್ನು ನನ್ನ ಮಗಳು ಈ ಗ್ಯಾಪಲ್ಲಿ ಮಲಗಿದ್ಲು. ಹಾಗಾಗಿ ಇಬ್ಬರು ನನ್ನ ಮಗಳು ಎದ್ದೇಳೋಷ್ಟೊತ್ತಿಗೆ ನೋಡೋಣ, ಆದರೆ ಹೋಗಿ ಟೆರೆಸ್ ಮೇಲೆ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡು, ಬಟ್ ಟೆರೆಸ್ ಮೇಲೆ ಹೋಗೋಕ್ಕಾಗಲಿಲ್ಲ, ಕೆಳಗಡೆನೇ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ರೆಡಿ ಆದೋ. ನಾನು ಮೇಕಪ್ ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿ ಕಾಸ್ಟ್ಲಿ ಪ್ರಾಡಕ್ಟ್ ಯೂಸ್ ಮಾಡೋದಿಲ್ಲ. ನಾನು ಯೂಸ್ ಮಾಡಿದ್ರೆ ಫೇರ್ ಆ್ಯಂಡ್ ಲವ್ಲಿ ಪೌಡ್ರು, ಹಾಗೆ ಕಾಜಲ್, ಸ್ವಲ್ಪ ಲಿಪ್ ಬಾಮು, ಇಷ್ಟೇ ನಾನು ಮೇಕಪ್ ಪ್ರಾಡಕ್ಟು ಯೂಸ್ ಮಾಡೋದು. ಇನ್ನೇನಾರ ಯಾವ್ದಾರ ಮದುವೆ ಫಂಕ್ಷನ್ ಐತೆ ಅಂತಂಗ ಮಾತ್ರ ಸ್ವಲ್ಪ ಜಾಸ್ತಿ ಮೇಕಪ್ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಮೇಕಪ್ ಹಾಕ್ತೀನಿ. ಅದರಲ್ಲೂ ಮೇಕಪ್ ಮಾಡೋದು ನನಗೆ ನನಗೆ ಮೇಕಪ್ ಆಗೋಕ್ಕಿಂತ ಬೇರೆಯವ್ರಿಗೆ ಮೇಕಪ್ ಮಾಡೋದಂದರೆ ತುಂಬಾ ಇಂಟ್ರೆಸ್ಟು. ಬೇರೆಯವ್ರಿಗೆಲ್ಲ ಸ್ಯಾರಿ ಡ್ರಾಪಿಂಗ್ ಮಾಡಿ ಅವ್ರಿಗೆಲ್ಲ ಮೇಕಪ್ ಮಾಡಬೇಕಂದ್ರೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ ಐತೆ.
ಇನ್ನು ಆ ರೀತಿ ಮೇಕಪ್ನು ಕೂಡ ಮಾಡಿಕೊಡ್ತಾ ಇರ್ತೀನಿ ಆಗಾಗ. ಇನ್ನು ಮೆಹಂದಿ ಹಾಕ್ಬೇಕಂತಂದರೆ ಇಲ್ಲಿಕ್ಕಿಂತ ನಾನು ನಮ್ಮ ಅಮ್ಮನ ಮನೆ ಅಂದರೆ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ಲ, ಅಕ್ಕ ಮೆಹಂದಿ ಹಾಕ್ಕೊಡು, ಹಬ್ಬ ಬಂತಂದರೆ ಸಾಕು, ಅಕ್ಕ ಮೆಹಂದಿ ಹಾಕ್ಕೊಡು ಮೆಹಂದಿ ಹಾಕ್ಕೊಡು ಅಂತ ಬಂದ್ಬಿಡ್ತಾರೆ. ಈಗ ಪಾಪು ಐತೆ, ಸ್ವಲ್ಪ ಮೆಹಂದಿ ಹಾಕೋದನ್ನ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಫಸ್ಟೆಲ್ಲ ಮೆಹಂದಿನ ಹಾಕ್ತಾನೇ ಇದ್ದೆ. ನೋಡೋದ ಮತ್ತೆ ಇನ್ನು ಯಾವಾಗ ಹಾಕ್ತೀನೋ ಗೊತ್ತಿಲ್ಲ. ನನಗಂತೂ ನನಗೆ ನಾನು ಮೆಹಂದಿ ಹಾಕೊಂಡು ಆಲ್ರೆಡಿ ವರ್ಷದ ಮೇಲೆ ಆಗಿಬಿಟ್ಟೈತೆ. ಇನ್ನು ನಮ್ಮ ಅತ್ತೆ ಮಗಳು ಜೀವಿತಂಗೂ ಅಷ್ಟೇ ನೀಟಾಗಿ ಸಿಂಪಲಾಗಿ ಮೇಕಪ್ ಮಾಡ್ತಾಯಿದ್ದೆ. ಅವಳಿಗೂ ಮೇಕಪ್ ಮಾಡಿ ಇಬ್ಬರೂ ಬೇಗ ಬೇಗ ರೀಲ್ಸ್ ಮಾಡೋಣ ಅಂತ ಅನ್ಕೋತಾಯಿದ್ದೋ. ಅಷ್ಟೊತ್ತಿಗೆ ನನ್ನ ಮಗಳು ಕರೆಕ್ಟ್ ಟೈಮ್ಗೆ ಎದ್ಬಿಟ್ಲು ನೋಡಿ. ಎಲ್ಲಿ ಅಲಾರಾಮ್ ಇಟ್ಕೊಂಡಿರ್ತಾರೋ ಗಡಿಯಾರ ಗಡಿಯಾರ ಇಟ್ಕೊಂಡಿರ್ತಾರೋ ಮಕ್ಕಳು ಗೊತ್ತಿಲ್ಲ. ನಾವೇನೋ ಮಾಡಬೇಕು ಏನೋ ಮಾಡ್ತಾಯಿದ್ದೀವಿ ಅಂದ ತಕ್ಷಣ ಪಟ್ ಅಂತ ಎಚ್ಚರ ಆಗೋಯ್ತದೆ ಅವ್ರಿಗೆ. ಅದೇ ಥರ ಅವಳು ಎದ್ಬಿಟ್ಲು. ಸದ್ಯಕ್ಕೆ ಅದೇ ಟೈಮ್ಗೆ ಅಮ್ಮ ಬಂದಿದ್ದರು. ಅಮ್ಮ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಅಲ್ಲಿ ತನಕ ಇಬ್ಬರು ಮೇಕಪ್ ಆದವು ನೋಡಿ. ಫ ಫೈನಲಿ ಈ ರೀತಿಯಾಗಿ ರೆಡಿ ಮಾಡಿದೆ. ಜಾಸ್ತಿ ಅವಳಿಗೂ ರೆಡಿ ಮಾಡಲಿಲ್ಲ, ನಾನು ರೆಡಿ ಆಗಲಿಲ್ಲ. ಸಿಂಪಲಾಗಿ ಜಸ್ಟ್ ಪೌಡ್ರು ಕ್ರೀಮು ಲಿಪ್ಪಮಲ್ಲಿ ಮೇಕಪ್ ಮುಗಿಸ್ಕೊಬಿಟ್ಟು ಇನ್ನು ಅವಳಿಗೆ ಮ ಕಣ್ಣು ಮೇಲ್ಗಡೆ ಐಲೈನರ್ ಹಚ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಅವಳಿಗೆ ಹಚ್ಕೊಟ್ಟು ನನ್ನ ಮಗಳು ಫೋಟೋಶೂಟ್ಗೆ ಈ ರೀತಿಯಾಗಿ ರೆಡಿ ಮಾಡಿದ್ದೆ ಅವಳನ್ನ. ಅವಳನ್ನ ಸಿಂಪಲಾಗಿ ರೆಡಿ ಮಾಡಿ ಅವಳಿಗೆ ಒಂದು ನಾಲ್ಕೈದು ಫೋಟೋನ ತೆಗ್ದು ಅವಳ ಜೊತೆ ಒಂದು ಎರಡು ಮೂರು ರೀಲ್ಸ್ನ ಕೂಡ ಮಾಡಿದೆ. ಮತ್ತು ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಬ್ಲಾಗ್. ಮತ್ತು ಯಾವ ಸಾಂಗ್ಗೆ ನಾನು ರೀಲ್ಸ್ನ ಮಾಡಿದೆ ಗೆಸ್ ಮಾಡಿ. ನನ್ನ ಮಗಳಿಗೂ ರೆಡಿ ಮಾಡಿ ಅವಳಿಗೆ ಫೋಟೋಶೂಟ್ ಎಲ್ಲ ಮಾಡೈತೆ. ನಾನು ಕೂಡ ಈ ರೀತಿಯಾಗಿ ರೆಡಿಯಾಗಿ ಅವಳ ಜೊತೆ ಒಂದೆರಡು ರೀಲ್ಸ್ನ ಮಾಡಿದೆ. ಇದು ಯಾವ ಸಾಂಗ್ ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನನ್ನ ಮಗಳು ಯಾವ ರೀತಿ ಕಾಣ್ತಾ ಇದ್ದಾಳೆ, ಹಾಗೆ ನಾನು ಯಾವ ರೀತಿ ಕಾಣ್ತಾ ಇದ್ದೀನಿ, ಹಾಗೆ ನಮ್ಮ ಅತ್ತೆ ಮಗಳು ಯಾವ ರೀತಿ ಕಾಣ್ತಾ ಇದ್ದಾಳೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಗಳು ಸ್ವಲ್ಪ ಮುದ್ದು ಮುದ್ದಾಗಿ, ಅವಳಿಗೂ ಅಷ್ಟೇ ಜಾಸ್ತಿ ಏನೂ ರೆಡಿ ಮಾಡಲಿಲ್ಲ. ಜಸ್ಟ್ ಮೊನ್ನೆ ಮೈ ನಿನ್ನೆನಾಗ ಮೈ ತೊಳೆದಿದೆ, ಹಾಗೆ ಮುಖನೆಲ್ಲ ಸೀಟ್ಬಿಟ್ಟು ಕಪ್ಪು ಹಿಕ್ಕಿ ಡ್ರೆಸ್ ಹಾಕಿದೆ. ತುಂಬಾ ಮುದ್ದು ಮುದ್ದಾಗಿ ಕಾಣ್ತಾಯಿದ್ಲು. ನಿಮ್ಮ ಕಣ್ಣಿಗೆ ನನ್ನ ಮಗಳು ಯಾವ ಥರ ಕಾಣ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇನ್ನು ಫೋಟೋಶೂಟು ಆಯಿತು. ಹಾಗೆ ನಾವಿಬ್ಬರು ಕೂಡ ರೀಲ್ಸ್ ಕೂಡ ಮಾಡ್ದೋ. ಅವಳ್ದೊಂದೆರಡು ಫೋಟೋನೂ ತೆಗ್ದಾಯಿತು. ಪೂರಾ ದಿನ ಯಾವ ರೀತಿ ಕಳೀತಂತಲೇ ಗೊತ್ತಾಗಲಿಲ್ಲ. ಬೇಗ ಬೇಗ ಟೈಮ್ ಕಳೆದಾಗ ಕಳೆದೇ ಹೋಯಿತು. ಇನ್ನು ಅದೇ ಟೈಮ್ಗೆ ಕರ್ಕೋಗೋಕ್ಕೆ ಅಂತ ಚಿಕನ್ ಸಾಂಬಾರು ಮಾಡಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಅವನು ಬಂದನಲ್ಲ, ಅವನೇ ಬಾ ಕರ್ಕೋಗಿ ಬಾ ಅಂತ ಹೇಳಿದ್ದೆ. ಹಾಗಾಗಿ ಅವರೇ ಬಂದ್ರಲ್ಲ, ಅವ್ರ ಜೊತೆನೇ ಕಳ್ಸಿದ್ರಾಯ್ತು ಅಂತ ಹೇಳ್ಬಿಟ್ಟು ಅವನಿಗೆ ಫೋನ್ ಮಾಡಿದ್ದೆ, ಬಾ ಕರ್ಕೋಗು ಜೀವಿತನ ಅಂತ. ಹಾಗಾಗಿ ಅವನೇ ಬಂದ. ಇವನಿಗೆ ಸ್ವಲ್ಪ ದನದ ಮೇಲೆ ಕ್ರೇಜ್ ಜಾಸ್ತಿ, ಹಾಗಾಗಿ ಮುಖ ತೋರಿಸು ಅಂದರೆ ಮುಖ ಮುಚ್ಕೊಂಡು ನಾಚ್ಕೊಂಡು ಹೋಯ್ತಾ ಇದ್ದ. ಅಕ್ಕ ನೋಡೋದ ನಿನ್ನ ಯೂಟ್ಯೂಬ್ ಚಾನಲು ತುಂಬ ಚೆನ್ನಾಗಿ ಬೆಳೆದು ಫೇಮಸ್ ಆಗಿ ನೀನು ನನ್ನ ಕಂಡುಹಿಡಿಯೋದಲ್ಲದೆ ಅಲ್ಲೇ ಅದೇ ನೋಡೋದ ಅಂತ ಅಂತ ಇದ್ದ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾನು ಫೇಮಸ್ ಆಗೋದೇನು ಕಮ್ಮಿ ಅಲ್ಲ ಅಲ್ವಾ? ಎಂತೆಂಥರೋ ಫೇಮಸ್ ಆದಮೇಲೆ ನಾವು ಫೇಮಸ್ ಆಗೋದೇನೋ ಜಾಸ್ತಿ ದಿನ ಇಲ್ಲ ಅಂತ ಅನ್ಕೋತೀನಿ. ಹೋಗೋ ಕ್ಷಣದಲ್ಲಿ ಯಾಕೆ ಇನ್ನೊಂದು ರೀಲ್ಸ್ ಮಾಡೋದ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡಿಬಿಟ್ಟು ಅವರಿಬ್ಬರು ಹೊರಟರು. ಇದಾಗಿತ್ತು ಕಂಪ್ಲೀಟ್ ಇವತ್ತಿನ ಬ್ಲಾಗು. ಸಿಗುವ ಮತ್ತೊಂದು ವೀಡಿಯೋದಲ್ಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you for watching my videos.